ಹಾಯ್ ಫ್ರೆಂಡ್ಸ್, ಬರ್ರಿ Savitri ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಂತೂ ಆರಾಮದೇನ್ರಿ, ನೀವು ಹೆಂಗದಿರಿ? ಆರಾಮದಿರಿ ಅಂತ ನಾ ತಿಳ್ಕೊಂತ ಇವತ್ತಿನ ಟಾಪಿಕ್ ಏನಪ್ಪ ಅಂದ್ರೆ, ಸಂಬಂಧಗಳಿಗೆ ಬೆಲೆ ಕೊಡಬೇಕಾ ಕೊಡಬಾರ್ದಾ ಅಂತ. ಈ ಒಂದು ವಿಷಯದ ಬಗ್ಗೆ ಮಾತಾಡಬೇಕಪ್ಪ ಅಂದ್ರೆ, ಸಂಬಂಧಗಳಿಗೆ ಫಸ್ಟ್ ಆಫ್ ಆಲ್ ಬೆಲೆ ಕೊಡಬೇಕು. ಆದ್ರೆ ನಾವು ಎಷ್ಟು ಬೆಲೆಯನ್ನು ಕೊಟ್ಟಿರ್ತೇವೋ ಆ ಬೆಲೆ ರಿಟರ್ನ್ ನಮಗೆ ಸಿಕ್ಕಾಗ ಮಾತ್ರ ನಾವು ಬೆಲೆ ಕೊಟ್ಟಿದ್ದಕ್ಕೂ ಒಂದು ವ್ಯಾಲ್ಯೂ ಸಿಗುತ್ತೆ. ಆದ್ರೆ ನಾವು ಮಾತ್ರ ಸಂಬಂಧಗಳಿಗೆ ಬೆಲೆ ಕೊಟ್ಟು ಅವರು ನಮ್ಗೆ ವಾಪಸ್ ಬೆಲೆ ಕೊಡದೇ ಇದ್ದರೆ ನಾವು ಕೊಟ್ಟಿರ್ತಕ್ಕಂಥ ಬೆಲೆ ವ್ಯಾಲ್ಯೂ ಕಳ್ಕೊಂಬಿಡುತ್ತೆ. ಹಾಗಾಗಿ ಅದು ಒನ್ ವೇ ವ್ಯಾಲ್ಯೂ ಆದ್ರೆ ಚೆನ್ನಾಗಿರಂಗಿಲ್ಲ. ನಾವು ಎಷ್ಟು ಕೊಡ್ತೀವೋ ಅದ್ರ 10 ಪಟ್ಟು ಅವರು ನಮಗೆ ಬೆಲೆಯನ್ನು ಕೊಟ್ಟರೆ ಅಂಥ ಸಂಬಂಧಗಳು ಮುರಿದು ಬೀಳಂಗಿಲ್ಲ ರೀ. ಆದ್ರೆ ನಾವು ಕೊಟ್ಟಿರ್ತಕ್ಕಂಥ ಬೆಲೆಗೆ ಅವರು ರಿಟರ್ನ್ ನಮಗೆ ಯಾವುದೇ ರೀತಿಯ ಬೆಲೆ ಕೊಡಲಿಲ್ಲ ಅಂದ್ರೆ ಅಂಥ ಸಂಬಂಧಗಳಲ್ಲಿ ಮುಂದುವರಿಯೋದ್ರಲ್ಲಿ ಅರ್ಥ ಇರಂಗಿಲ್ಲ ರೀ ಫ್ರೆಂಡ್ಸ್. ಆಮೇಲೆ ಅಂಥಲ್ಲಿ ಬೆಲೆನೂ ಇರಂಗಿಲ್ಲ ರೀ. ಹಾಗಾಗಿ ಅಂಥ ಸಂಬಂಧಗಳಿಗೆ ಬೆಲೆ ಕೊಡೋ ಅವಶ್ಯಕತೆ ಇರಂಗಿಲ್ಲ ಅಂತ ನನ್ನ ಅನಿಸಿಕೆ. ಇದಕ್ಕೆ ನೀವೇನಂತೀರಿ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. Bye friends.